Adhya ನ್ಯೂಸ್ನ ಸಮಸ್ತ ವೀಕ್ಷಕರಿಗೂ ಸ್ವಾಗತ. ಚನ್ನಗಿರಿಯ ಸತ್ಯಸಾಯಿ ಸೇವಾ ಟ್ರಸ್ಟ್ ವತಿಯಿಂದ ಸತ್ಯಸಾಯಿ ಅಮೃತಧಾರೆ ಕಾರ್ಯಕ್ರಮವನ್ನು ಚನ್ನಗಿರಿ ಪಟ್ಟಣದ ನಾಗಮ್ಮ ಮಂಜುನಾಥ್ರವರ ಮನೆಯಲ್ಲಿ ಹಮ್ಮಿಕೊಳ್ಳಲಾಗಿದ್ದು, ನೂರ ಒಂದನೆಯ ಮನೆಯ ಪೂಜಾ ಕಾರ್ಯಕ್ರಮವನ್ನು ನೆರವೇರಿಸಲಾಯಿತು. ಈ ಸಂದರ್ಭದಲ್ಲಿ ಸಂಚಾಲಕರಾದ ಕಮಲಾಕ್ಷ ಶೇಟ್ ಮಾತನಾಡಿ, ಸಾಯಿಬಾಬಾರವರ ಪವಾಡಗಳ ಬಗ್ಗೆ ತಿಳಿಸಿದರು. ನಂಬಿಕೆ, ಭಕ್ತಿ ಮತ್ತು ನಾವು ಎಂಬ ವಿಷಯ ಕುರಿತು ಮಾತನಾಡಿ, ಮಾನವನು ಉತ್ತಮ ಸತ್ಸಂಗವನ್ನು ಪಡೆಯಬೇಕಾದರೆ ಭಕ್ತಿ, ನಂಬಿಕೆಯ ಮಾರ್ಗಗಳು ಅತ್ಯಗತ್ಯವಾಗಿವೆ ಎಂದು ತಿಳಿಸಿದರು. ಸತ್ಯಸಾಯಿ ಸೇವಾ ಸಮಿತಿಯ ಭಜನಾಕಾರರು ಭಜನೆಗಳನ್ನು ಹಾಡುವ ಮೂಲಕ ಸಾಯಿಬಾಬಾರವರಿಗೆ ನಮನವನ್ನು ಸಲ್ಲಿಸಿದರು. ಮಂಜುನಾಥ್ ಮತ್ತು ನಾಗಮ್ಮ ವಿಶೇಷವಾದ ಒಂದು ಪೂಜಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದ್ದು, ದಾಸೋಹದ ವ್ಯವಸ್ಥೆಯನ್ನು ಸಹ ಮಾಡಲಾಗಿದ್ದು, ಈ ಸಂದರ್ಭದಲ್ಲಿ ಸಾಯಿಬಾಬಾರವರಿಗೆ ವಿಶೇಷ ಪೂಜೆಯನ್ನು ಸಲ್ಲಿಸಿದರು. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.
ಆ, ಸ್ವಾಮಿ ಆ, ಸ್ವಾಮಿ ಹೇಳ್ಕೊಟ್ಟಂತ ಒಂದು ವಿಶೇಷ ಕಾರ್ಯಕ್ರಮ ಇದು. ಸ್ವಾಮಿ ತಮ್ಮ ಅವತಾರವನ್ನ ಘೋಷಿಸಿದ ಕೂಡಲೇ ಮೊದಲನೇದಾಗಿ ಮಾಡಿದಂಥದ್ದು ಭಜನೆಗಳನ್ನ. ಯಾಕೆ ಅಂತಂದ್ರೆ ಭಜನೆಗಳಿಂದ ಅನೇಕರನ್ನ ಸೇರಿಸಬಹುದು ಅನ್ನುವಂಥದ್ದು. ನಾವು ಸ್ವಾತಂತ್ರ್ಯ ಹೋರಾಟದಲ್ಲೂ ಕೂಡ ಅದನ್ನೇ ನೋಡ್ತೀವಿ. ಭಜನೆಗಳನ್ನ ಮಾಡಿ ಜನಗಳನ್ನ ಸೇರಿಸಿ ಅಲ್ಲಿ ಸ್ವಾತಂತ್ರ್ಯ ಹೋರಾಟದ ಬೀಜ ಬಿತ್ತಿರುವಂಥದ್ದು. ಹಾಗೆ ಸ್ವಾಮಿ ಕೂಡ ಅವತಾರ ಘೋಷಣೆ ಮಾಡಿದಂಥ ಸಂದರ್ಭದಲ್ಲಿ ಮೊಟ್ಟ ಮೊದಲು ಭಜನೆಗಳನ್ನ ಶುರು ಮಾಡಿದ್ರು. ಆ ಭಜನೆಗಳಿಂದ ಏನಾಗುತ್ತೆ ಅಂದ್ರೆ ತುಂಬಾ ಜನ ಸೇರ್ತಾರೆ, ಅವರಲ್ಲಿ ಆಧ್ಯಾತ್ಮಿಕತೆಯ ಭಾವನೆ ಬೆಳೆಯುತ್ತೆ ಮತ್ತು ಅವ್ರು ಒಂದಾಗ್ತಾರೆ. ನಂತರ ಯಾವುದೇ ಸೇವಾ ಕಾರ್ಯ ಮಾಡ್ಬೇಕಾದ್ರೆ ಅವ್ರು ಒಟ್ಟಿಗೆ ಸಿಗ್ತಾರೆ ಅನ್ನುವಂಥ ಉದ್ದೇಶ. ಹಾಗಾಗಿ ಈ ಭಜನೆಯಿಂದಲೇ ಮುಂದೆ ಎಲ್ಲವೂ ಕೂಡ ಸಾಧ್ಯ ಆಗತ್ತೆ ಅನ್ನುವಂಥದ್ದು ಸ್ವಾಮಿಯ ನಂಬಿಕೆ. ನೀವು ಯಾರನ್ನೇ ಕೂಡ ಭಜನೆ ಆಗ್ಲಿ, ಮನಸ್ಸಾರೆ ನೀವು ನಂಬಿದಂತ ಯಾವುದೇ ದೇವರನ್ನ ನೀವು ನೆನೆಸ್ರಿ, ಅದು ಭಜನೆ ಆಗ್ತದೆ ಅಂತ. ಆ ಭಜನೆಗಾಗಿ ಒಂದು ನಿಯಮಿತವಾದಂತಹ ಒಂದು ಸಿದ್ಧಾಂತವನ್ನು, ಒಂದು ರೀತಿಯನ್ನ ಸ್ವಾಮಿ ರೂಪಿಸಿಕೊಟ್ರು. ಇಂಥದ್ದೇ ಭಜನೆಗಳಾಗಬೇಕು. ಭಜನೆಗಳು ತುಂಬಾ ಉದ್ದ ದೊಡ್ಡದಾಗಿರಬಾರ್ದು. ಅದರಲ್ಲಿ ಎರಡು ಸ್ಟೆಪ್ನಲ್ಲಿ ಆ ಭಜನೆಯನ್ನ ಹಾಡಬೇಕು. ಒಂದು ನಿಧಾನವಾದಂಥದ್ದು ಮತ್ತು ವೇಗವಾದಂಥದ್ದು. ಆ ಶ್ರುತಿಯ ಆ ಆ ತಾಳ, ಶ್ರುತಿಯ ರಾಗ ಅದರಲ್ಲಿ ಇರಬೇಕು ಅಂತ ನಿಯಮಿಸ್ತೇವೆ. ಈಗ ನಮ್ಗೆ ಸ್ವಾಮಿಯ ಮಂದಿರದ ಭಜನೆಗಳು ಅಂತ ಒಂದಿಷ್ಟು ಭಜನೆಗಳು, ಸಾವಿರಾರು ಭಜನೆಗಳು ನಮಗೆ ಸಿಗ್ತವೆ. ಅದು ನಮಗೆ ವೆಬ್ಸೈಟ್ಗಳಲ್ಲೂ ಸಿಗ್ತವೆ. ಆ ಎಲ್ಲ ಭಜನೆಗಳು ಕೂಡ ಇಡೀ ರಾಷ್ಟ್ರದಾದ್ಯಂತ ಒಂದೇ ಧುನ್ನಲ್ಲಿ, ಒಂದೇ ರಾಗದಲ್ಲಿ ಹಾಡಲ್ಪಡ್ತದೆ. ಅದರಲ್ಲಿ ವ್ಯತ್ಯಾಸ ಮಾಡುವಂತಹ ಸಾಧ್ಯತೆಗಳು ಇಲ್ಲ. ನಾವು ನಾವು ನಮ್ಮಲ್ಲಿ ಏನಾಗುತ್ತೆ, ಒಂದೊಂದ್ಸಲ ಅವುಗಳ ಅರ್ಥ ಅಥವಾ ಅವುಗಳ ಭಾವ ಗೊತ್ತಾಗದಾಗ ಒಂದ್ ಒಂದ್ ಸ್ವಲ್ಪ ವ್ಯತ್ಯಾಸಗಳಾಗ್ತವೆ. ಆದಷ್ಟು ಅದರ ಜೊತೆಗೇನೆ ಹೋಗ್ಬೇಕು. ರೆಕಾರ್ಡಿಂಗ್ಗಳು ಸಿಗ್ತವೆ, ಆ ರೀತಿ ಮಾಡೋಣ. ಅಂತಹ ಒಂದು ಭಜನೆಯನ್ನ ಎಲ್ಲರಿಗೂ ತಲುಪಿಸುವಂಥದ್ದು. ಅನೇಕ ಸಂದರ್ಭದಲ್ಲಿ ಏನಾಗುತ್ತೆ ಅಂದ್ರೆ, ನಾವು ಯಾವ ಭಜನೆ ಹಾಡ್ಬೇಕು ಅಂತ ಗೊತ್ತಿಲ್ಲದೆ ಭಜನೆ ಹಾಡದೇ ಇರುವಂತವ್ರನ್ನ ನೋಡ್ತೇವೆ. ಅಂಥವ್ರಿಗೆ ಇಂಥ ಭಜನೆಗಳನ್ನ ತಲುಪಿಸೋಣ. ಯಾಕೆಂದ್ರೆ ಶಿರಡಿ ಸಾಯಿಬಾಬಾರವರ ಭಜನೆಗಳಿದ್ದಾವೆ, ಬೇರೆ ಅನೇಕ ಅನೇಕ ಭಜನೆಗಳಿದ್ದಾವೆ, ಎಲ್ಲವನ್ನೂ ಹಾಡಬಹುದು. ಆದ್ರೆ ಆ ಒಂದು ವ್ಯವಸ್ಥೆ, ಈಗ ನಾವು ಇಷ್ಟು ಜನ ಕುತ್ಕೊಂಡಾಗ ಏನಾಗುತ್ತೆ, ಈಗ ಯಾಕೆ ಕುತ್ಕೊಂಡಿದೀವಿ ಅಂದ್ರೆ ಇಲ್ಲೊಂದು ಭಜನೆಯ ವ್ಯವಸ್ಥೆ ಇದೆ ಅಂತ. ಎಲ್ಲೋ ಓಂಕಾರದಿಂದ ಪ್ರಾರಂಭ ಆಗ್ತದೆ, ಎಲ್ಲೋ ಒಂದ್ ಕಡೆ ಆರತಿಯೊಂದಿಗೆ ಮುಕ್ತಾಯ. ನಂಬಿಕೆ ಒಪ್ಪಿ ಮುಂದೆ ಬರ್ತಾರೋ ಅವ್ರು ಉಳಿದ ಸೇವೆಗಳಲ್ಲಿ ಪಾಲ್ಗೊಳ್ತಾರೆ ಅಂತ. ನಮ್ಮ ಅಲ್ಟರ್ನೇಟಿವ್ ಥಿಂಕ್ ಏನಂದ್ರೆ ಬೇರೆ ಏನೋ ಒಂದು ಸೇವೆ ಮಾಡ್ಬೇಕಂತ, ಮಾನವ ಜನಾಂಗದ ಸೇವೆ ಮಾಡ್ಬೇಕಂತ. ಆ ಮಾನವ ಜನಾಂಗದ ಸೇವೆ ಏನು ಅನ್ನೋದು ನಾವು ನೂರನೇ ವರ್ಷದ ಹುಟ್ಟುಹಬ್ಬದಲ್ಲಿ ನಾವು ಅದನ್ನ ಪರಿಚಯಿಸ್ತಾ ಹೋಗ್ತೇವೆ. ಅದು ಮೆಡಿಕಲ್ ಸೇವೆ ಆಗಿರ್ಬೋದು, ಅಥವಾ ಶೈಕ್ಷಣಿಕ ಸೇವೆ ಆಗಿರ್ಬೋದು, ಅಥವಾ ಮಾನವ ಜನಾಂಗದ ನಾರಾಯಣ ಸೇವೆ ಆಗಿರ್ಬೋದು, ಉಳಿದ ಎಲ್ಲ ಸೇವೆಗಳು ಬರ್ತವೆ. ಅದನ್ನು ಅದನ್ನು ಮಾಡ್ತಾ ಹೋಗ್ತೇವೆ, ಮಾಡಲೇಬೇಕಾಗ್ತದೆ. ಯಾಕೆ ಅಂತಂದ್ರೆ ನಮ್ಮ ಜೀವನ ಹುಟ್ಟಿರೋದೇ ಮಾನವ ಸೇವೆಗಾಗಿ ಅನ್ನುವಂಥದ್ದು ಸ್ವಾಮಿ ಹೇಳಿರುವಂಥದ್ದು. ಆ ರೀತಿಯಲ್ಲಿ ಈ ಪ್ರೇಮಧಾರೆ ಕಾರ್ಯಕ್ರಮ ಸ್ವಾಮಿಯ ಬರ್ತ್ಡೇ ಎಷ್ಟನೇ ಬರ್ತ್ಡೇನೋ ಅಷ್ಟು ಮನೆಯಲ್ಲಿ ಭಜನೆಯನ್ನು ಮಾಡುವಂತ ಒಂದು ನಿರೀಕ್ಷೆ ಇಟ್ಕೊಂಡಿರುವಂಥದ್ದು. ಇದು ಕೇವಲ ಚನ್ನಗಿರಿಯಲ್ಲಿ ಮಾತ್ರ ಅಲ್ಲ, ವಿಶ್ವದ ಎಲ್ಲ ಕಡೆಗೂ, ನಮ್ಮ ಜಿ ರಾಜ್ಯದ ಎಲ್ಲಾ ಜಿಲ್ಲೆಗಳಲ್ಲಿಯೂ ಕೂಡ ಇದನ್ನ ಮಾಡಿದ್ದಾರೆ. ದಾವಣಗೆರೆಯಲ್ಲೂ ಕೂಡ ಇದನ್ನು ಮಾಡಿದ್ದಾರೆ, ಹರಿಹರದಲ್ಲಿ ಇದನ್ನು ಪ್ರಾರಂಭ ಮಾಡಿದ್ದಾರೆ. ಕೆಲವು ಕಡೆ ಅದನ್ನು ಪೂರ್ತಿ ಸಾಧಿಸ್ಲಿಕ್ಕೆ ಆಗಿಲ್ಲ. ನಮ್ಮಲ್ಲಿ ನಮ್ಮ ಭಗಿನಿಯರೆಲ್ಲರೂ ಸೇರಿ ಅದನ್ನ ಆ, ಸಾಧಿಸಿ ತೋರಿಸಿದ್ವಿ. ಇವತ್ತು ನಾವು ತೊಂಬತ್ತೊಂಬತ್ತನೇ ಮನೆಯನ್ನ ನಿನ್ನೆನೆ ಮುಗಿಸಿದ್ವಿ. ಇವತ್ತು ಅದು ಏನಾಗಿದೆ, ಮಧ್ಯದಲ್ಲಿ ಕೆಲವೊಂದು ಸಲ ಕೆಲವು ದೇವಸ್ಥಾನಗಳಲ್ಲಿ ಕೆಲವು ಇಲ್ಲಿ ಭಜನೆ ಮಾಡಿರೋದ್ರಿಂದ ಆ ಅವನ್ನ ಮನೆ ಭಜನೆ ಅಂತ ಒಪ್ತಾರೋ ಇಲ್ವೋ ಸ್ವಾಮಿ ಅನ್ನೋ ಕಾರಣಕ್ಕೆ ಒಂದು ಎರಡು ಮನೆ ಜಾಸ್ತಿ ಮಾಡಿ ನೂರ ಒಂದನೇ ಮನೆಗೆ ಇವತ್ತು ಮುಕ್ತಾಯಗೊಳಿಸ್ತಾ ಇದ್ದೇವೆ. ಈ ಭಜನಾ ಕಾರ್ಯಕ್ರಮ ಯಶಸ್ವಿಯಾಗಿರ್ಲಿ, ನಿಮ್ಮ ಪ್ರತಿಯೊಬ್ಬರ ಆ ಸೇವೆ ಕೂಡ ಕಾರಣ ಆಗ್ತದೆ. ಹಾಗಾಗಿ ನಿಮಗೆಲ್ಲರಿಗೂ ಕೂಡ ನಾನು ಈ ಸಮಿತಿಯ ಅಧ್ಯಕ್ಷರ ಪರವಾಗಿ, ಈ ಸಮಿತಿಯ ಪರವಾಗಿ ಆ,